Everyone, welcome back to my YouTube channel. Amruthadharae ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಜಯದೇವ್ ಅವರು ಕುತ್ಕೊಂಡು ಡ್ರಿಂಕ್ಸ್ ಮಾಡ್ತಿರ್ತಾರೆ. ಅದೇ ಟೈಮಲ್ಲಿ ಅವನು ವಾಪಸ್ ಬರೋದಕ್ಕೆ ಚಾನ್ಸೇ ಇಲ್ಲ ಅವಳು ಅಂತ bhoomikaಗೆ ಹೇಳ್ತಿರ್ತಾರೆ. ಅಲ್ಲಿ ಪಕ್ಕದಲ್ಲಿ shakuntala ಅವರು ಕೂಡ ಕೂತಿರ್ತಾರೆ. ಅದನ್ನು ಕೇಳಿಸ್ಕೊಂಡ್ಬಿಟ್ಟಿರ್ತಾರೆ. ಪಾರ್ಥ, ಭಾಗ್ಯಮ್ಮ ಅವರು ಮತ್ತು giwtham ಅವರು ಮೂರು ಜನನೂ ಅದನ್ನು ಕೇಳಿಸ್ಕೊಂಡ್ಬಿಡ್ತಾರೆ, ಅಲ್ಲೇ ನಿಂತಿರ್ತಾರೆ. ಆಗ shakuntala ಅವರು, ಜಯದೇವ್ ಅವರು, ದಿಯಾ ಅವರು ಮೂರು ಜನನು ಶಾಕ್ ಆಗಿ ನಿಂತ್ಕೊತಾರೆ. ಆಗ giwtham ಅವರು, ಯಾಕಮ್ಮ ಹೀಗೆ ಮಾಡಿದ್ರಿ, ನಂಬಿಕೆನೇ ಸಾಯಿಸ್ಬಿಟ್ರಲ್ಲ, ಸಂಬಂಧ ಹೇಗೆ ಉಳಿಬೇಕು, ನೀವು ನನ್ನವರು ಅಂತ ನಾನು ಹೇಗೆ ಅಂದ್ಕೊಳ್ಳಿ, ಇಡೀ ಪ್ರಪಂಚನೇ ನಿಮ್ಮ ಜೊತೆ ಇಲ್ಲ ಅಂದರೂ ನಾನು ನಿಮ್ಮ ಜೊತೆಗೆ ನಿಂತಿದ್ದೆ, ನಾನು ನಿಮ್ಮನ್ನು ಅಷ್ಟೊಂದು ನಂಬಿದ್ದೆ, ಆ ಥರ ಸ್ಥಾನ ಕೊಟ್ಟಿದ್ದೆ ನಾನು ನಿಮಗೆ, ಯಾವುದಕ್ಕೂ ಅರ್ಥ ಇಲ್ಲದೆ ಇರೋ ರೀತಿ ಮಾಡಿಬಿಟ್ರಲ್ಲಮ್ಮ, ಬಾಯಿ ತುಂಬ ಅಮ್ಮ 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 ಅಂತಿದೆ, ಬಾಯಿ ತುಂಬ ಅಮ್ಮ ಅಮ್ಮ ಅಂತಿದೆ, ಎಷ್ಟಕ್ಕೂ ನಾನು ನಿಮಗೆ ಏನು ಅನ್ಯಾಯ ಮಾಡಿದೆ ಅಮ್ಮ, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿಮ್ಮ ಮಕ್ಳಿಗಾಗಲಿ ನಾನು ಏನಾದರೂ ತೊಂದರೆ ಮಾಡಿದ್ದೀನಾ? ನಾನು ನಿಮ್ಮನ್ನ ಯಾವತ್ತಾದರೂ ಬೇರೆ ರೀತಿ ನೋಡಿದ್ದೀನಾ? ಅಥವಾ ನಾನು ಯಾವತ್ತಾದರೂ ಬೇರೆ ರೀತಿ ನೋಡಿದ್ದೀನಾ? ಅದನ್ನೆಲ್ಲ ನಾನು ಎದೆಲಿ ಇಟ್ಕೊಂಡಿದ್ನಾ? ನನ್ನ ಸ್ವಂತ ತಾಯಿ ಥರ ನೋಡ್ಕೊಂಡಲ್ಲಮ್ಮ. ನಾನು ನಿಮ್ಮನ್ನು ಅಕ್ಕ, ತಂಗಿ, ತಾಯಿ ಎಲ್ಲ ರೀತಿಯೂ ನಾನು ನಿಮ್ಮನ್ನು ಸ್ವಂತ ತಾಯಿ ಥರನೇ ನಾನು ನಿಮ್ಮನ್ನ ಟ್ರೀಟ್ ಮಾಡಿದ್ನಲ್ಲಮ್ಮ. ಅಷ್ಟೆಲ್ಲ ಮಾಡಿದ್ರೂ ಯಾವ ತಪ್ಪಾಗಮ್ಮ ಈ ಶಿಕ್ಷೆ ನನಗೆ? ಅಷ್ಟೆಲ್ಲ ಮಾಡಿದ್ರು ನಾನು ನಿಮಗೆ ತೊಂದರೆ, ಸಮಸ್ಯೆ ಬೇಡ್ದವನಾಗ್ಬಿಟ್ಟಿದ್ದೀನಲ್ವಾ ಅಮ್ಮ. ನಾನೊಂದು ತಪ್ಪು ಮಾಡಿದರೆ ನೀವು ನೇರವಾಗಿ ನನ್ನನ್ನೇ ಬಂದು ನೀವು ಕೇಳ್ಬೋದಿತ್ತು ನೀವು. ಅಮ್ಮ, ಇಂಥ ವಿಷಯಕ್ಕೆ ನಂಗೆ ಬೇಜಾರಾಗಿದೆ, ಯಾಕೆ ನೀನು ನಂಗೆ ಈ ಥರ ಮಾಡಿದೆ ಅಂತ ನೀವು ನನಗೆ ಕೇಳ್ಬೋದಿತ್ತು. ಆದರೆ ನಾನು ನೀವು ಹೇಳಿದ್ದನ್ನೆಲ್ಲ ನಾನು ಮಾಡಿದ್ನಲ್ಲಮ್ಮ. ಆದರೆ ನೀವು ಮಾತ್ರ ಏನೂ ನನ್ನ ಹತ್ರ ಹೇಳಲೇ ಇಲ್ಲ. ನಾನು ಒಳಗಡೆನೆ ಮುಚ್ಚಿಕೊಂಡ್ಬಿಟ್ಟಿದ್ದೆ, ಬೆಂಕಿ ಥರ ಉರಿತಾ ಇತ್ತು. ನನಗೆ ಮಾತ್ರ ಏನಂದರೂ ಏನು ಮಾತ್ರನೂ ಗೊತ್ತಾಗಲಿಲ್ಲ. ದೀಪದ ಕೆಳಗಡೆ ಕತ್ಲದ ಬುಡ ಇರೋದ್ ರೀತಿ ನನಗೆ ಮಾತ್ರ ಏನಂದರೆ ಏನೂ ತಿಳ್ಕೊಳ್ಳಿಲ್ಲ. ನಾನು ನಿಮಗೆ ವಿರೋಧಿನ ಅಮ್ಮ? ನಾನು ನಿಮಗೆ ಕಾಂಪಿಟೇಷನ್ ಕೊಡ್ತೀನ ಅಮ್ಮ? ಆ ಥರದ್ದೇನಾದರೂ ನನ್ನ ತಲೆಯಲ್ಲಿ ಯೋಚನೆ ಬಂದಿದ್ದಿದ್ರೆ ಅವತ್ತು ನಮ್ಮ ಅಪ್ಪ ನನಗೆ ಈ ಮಕ್ಕಳನ್ನೆಲ್ಲ ತೋರಿಸಿ, ಹಾಗೆ ನಿಮ್ಮ ಮಕ್ಕಳನ್ನೆಲ್ಲ ತೋರಿಸಿ ನನಗೆ ಈ 5 ಜನದ್ದು ಜವಾಬ್ದಾರಿ ನಿಂದೆ ಅಂತ ಹೇಳಿದ್ರು. ನನ್ನ ಕೈಗೆ ಒಪ್ಸೋದ್ರಲ್ಲ, ಅವತ್ತೇ ನಾನು ಇವ್ರನ್ನೆಲ್ಲ ಬೀದಿಗೆ ತರ್ಬೋದಿತ್ತು. ಆದರೆ ಈ ಸಂಬಂಧ ಏನೇ ಇದ್ದರೂ ಅಪ್ಪನ ಕಾಲಕ್ಕೆ, ನಮ್ಮ ಅಪ್ಪನ ಕಾಲಕ್ಕೆ ಮುಗ್ದೋಯ್ತು ಅಂತ ನಾನು ಈ ಸಂಬಂಧನ ಕೈ ತೊಳ್ಕೊಬೋದಾಗಿತ್ತು. ಮಾಡಿದರೆ ಯಾರೂ ಪ್ರಶ್ನೆ ಮಾಡ್ತಿರ್ಲಿಲ್ಲ. ಆದರೆ ನಾನು ಹಾಗೆ ಮಾಡಲಿಲ್ಲ. ನೀವು ಅನಾಥರಾಗ್ತೀರಾ ಅಂತ ನನ್ನ ಜೊತೆಗೆ ನಾನು ನಿಮ್ಮನ್ನ ಕರ್ಕೊಂಬಂದೆ. ನಿಮ್ಗಳ ಜವಾಬ್ದಾರಿ ಎಲ್ಲ ನನ್ನ ಹೆಗ್ಲು ಮೇಲೆ ಹೊತ್ಕೊಂಡೆ. ಆದರೆ ನನಗೆ ದೊಡ್ಡ ಬಹುಮಾನ ಕೊಟ್ಟಿದ್ದೀರಾ, ನನಗೆ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ಅಷ್ಟು ದೊಡ್ಡ ಬಹುಮಾನ ಕೊಟ್ಟಿದ್ದೀರಾ ಅಂತ giwtham ಅವರು ಕಣ್ಣಲ್ಲಿ ನೀರು ತುಂಬ್ಕೊತಾರೆ. ಆಗ shakuntala ಅವರು ಅದನ್ನೇ ಕೇಳಿಸ್ಕೊಂಡು ಪಶ್ಚಾತ್ತಾಪ ಥರ ಪಡ್ಕೊತಾ ಇರ್ತಾರೆ. ಆಗ ಜಯದೇವ್ ಅವರು, ಸಾಕು ಸಾಕು, ಅಮ್ಮನ ಬಗ್ಗೆ ಸೆಂಟಿಮೆಂಟ್ ಮಾತಾಡಿ ತಪ್ಪಾಗಿ ಮಾತಾಡ್ತಿದ್ಯಾ, ಹುಷಾರು, ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಇನ್ನೂ ಏನಪ್ಪ ಮಾಡ್ತೀಯಾ ಅಂತ ಕೇಳ್ತಾರೆ. ಇನ್ನೇನು ಮಾಡೋಕೆ ಉಳ್ದಿದೆ ನಿಮಗೆ, ಮಾಡೋದೆಲ್ಲ ಮಾಡಿಬಿಟ್ಟು ಬಾಯಿ ಚಪ್ಪರ್ಸ್ಕೊಂಡು ಹೇಳೋದು ಬೇರೆ. ನಾನು ನಿನಗೆ ಬೈದಾಗಲೂ ಬಯಸಿದ್ದು ಒಳ್ಳೆಯವನಾಗು ಅಂತ. ನಾನು ನಿನಗೆ ಒಂದು ಏಟು ಹೊಡೆದಾಗ್ಲೂ ಅಷ್ಟೇ ನಿನ್ನ ಜೀವನ ಸರಿ ಹೋಗಲಿ, ನೀನು ಚೆನ್ನಾಗಿರಲಿ ನಿನ್ನ ಜೀವನದಲ್ಲಿ ಅನ್ನೋ ಕಾರಣಕ್ಕೆ ನಾನು ಹೊಡೆದಿರ್ಬೋದು. ನಾನು ನಿನ್ನ ತುಳಿಬೇಕು, ಮಟ್ಟ ಹಾಕಬೇಕು ಅಂತಿದ್ದಿದ್ರೆ ಚುಟ್ಕಿ ಹೊಡೆಯೋಷ್ಟರಲ್ಲಿ ನಾನು ಮಾಡ್ಬೋದಿತ್ತು. ನನ್ನ ಮುಂದೆ ನೀನು ಯಾವ ಗಿಡದ ತೊಟ್ಲು, ಯಾವ ಲೆಕ್ಕ ನೀನು, ಎಲ್ಲ ಯಾವ ಲೆಕ್ಕ ನನಗೆ? ನೀವೆಲ್ಲ ನನ್ನವರು ಅಂತ ಅಂದ್ಕೊಂಡಿದ್ದಕ್ಕೆ ನೀವೆಲ್ಲ ಬದುಕಿದ್ದೀರಾ. ಇವಾಗಲೂ ಅಷ್ಟೇ, ಅವ್ರನ್ನ ನಾನು ನನ್ನಮ್ಮ ಅಂತ ಅಂದ್ಕೊಂಡಿದ್ದೀನಿ, ನಿಮ್ಮಮ್ಮ ಅಂತ ಅಂದ್ಕೊಂಡಿಲ್ಲ. ಇದಕ್ಕೂ ನಿನಗೂ ಸಂಬಂಧ ಇಲ್ಲ, ನಿನ್ನ ಯೋಗ್ಯತೆ ಇಷ್ಟೇ ಅಂತ ಗೊತ್ತಾಗಿದೆ, ನೀನು ಸೈಡಲ್ಲಿ ಇದ್ಬಿಡು ಅಂತ ಗೌತಮ್ ಅವರು ಜಯದೇವ್ ಅವ್ರಿಗೆ ಹೇಳ್ತಾರೆ. ಆಗ ಗೌತಮ್ ಅವರು, ಯಾಕಮ್ಮ ಯಾಕಮ್ಮ ಹೀಗೆ ಮಾಡಿದ್ರಿ, ನನ್ನ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ಸಾಧಿಸಿದ್ರಿ, ಏನು ಬೇಕಿತ್ತು ನನ್ನನ್ನು ಡೈರೆಕ್ಟಾಗಿ ಕೇಳ್ಬೋದಿತ್ತಲ್ಲಮ್ಮ, ಭಗವಂತ ನನಗೆ ಅಷ್ಟೊಂದು ಕೊಟ್ಟಿದ್ದಾನೆ. ನಂಬಿಕೆ ಒಂದು ದೇವರು ಅಂತ ಹೇಳ್ತಾರಮ್ಮ, ಆದರೆ ನಂಬಿಕೆ ಈಗ ನನಗೆ ಆತ್ಮಹತ್ಯೆ ಅಂತ ಅನಿಸ್ತಿದೆ. ಎಷ್ಟು ಮೋಸ ಹೋಗ್ಬಿಟ್ಟೆ ನಾನು, ನೀವು ಹೇಳಿದ್ದನ್ನೆಲ್ಲ ಸತ್ಯ ಅಂದ್ಕೊಂಡೆ, ಏನೇ ಮಾಡಿದ್ರು ನಾನು ಒಳ್ಳೇದಕ್ಕೆ, ನೀವು ನನಗೆ ಒಳ್ಳೇದೇ ಬಯಸ್ತೀರಾ ಅಂತ ಅಂದ್ಕೊಂಡೆ, ಎಲ್ಲ ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ ಅಮ್ಮ. bhoomika ಬರೆದಿರೋ ಲೆಟರು ಅಂತ ನೀವು ನನ್ನ ಹತ್ರ ಒಂದು ಲೆಟ್ರು ತೊಗೊಬಂದು ಕೊಟ್ರಲ್ಲ, ಉದ್ದೇಶ ಏನಾಗಿತ್ತಮ್ಮ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, shakuntala ಅವರು ಎಲ್ಲರೂ ಶಾಕ್ ಆಗಿ ಗೌತಮ್ ಅವ್ರನ್ನೇ ನೋಡ್ತಾ ಇರ್ತಾರೆ. ಅವರು ನಾನು bhoomika ಜೊತೆಗಿರಬಾರ್ದು ಅಂತನಾ, ನಾನು bhoomika ಯಾವುದೇ ಉದ್ದೇಶ ಇಲ್ದರ ನಾವಿಬ್ಬರು ಸೇರಬಾರ್ದು ಅಂತನಾ? ಅಕ್ಕಮ್ಮ, ನಾನು ನಿಮ್ಮ ಮಗನಾಗಿದ್ದು ತಪ್ಪಾ, ಆದರೆ ನನಗೆ ಮಗುವಾಗಿದ್ದೇ ತಪ್ಪಾ, ನನ್ನ ಜೀವನದಲ್ಲಿ ಏನು ಒಳ್ಳೇದೇ ಆಗಬಾರ್ದಾ? ನನ್ನ ಪಾಲಿಗೆ ಒಳ್ಳೇದು ನಿಮಗೆ ಕೆಟ್ಟದಾಗ್ಬಿಡುತ್ತಾ? ಆದರೆ ನನಗೆ ಇವಾಗೂ ಅರ್ಥ ಆಗ್ತಿಲ್ಲ ನಾನು ನಿಮಗೆ ಯಾವ ಲೆಕ್ಕಾಚಾರದಲ್ಲಿ ಎದುರಾಳಿ ಅಂತ. ಇದರಿಂದ ಯಾವುದು ಬದಲಾಗಲ್ಲ, ಆದರೆ ನಿಮ್ಗೆ ಏನು ಬೇಕೋ ಅದು ನಿಮಗೆ ಸಿಗುತ್ತೆ, ಎಲ್ಲದಕ್ಕೂ ನಾನು ರೆಡಿಯಾಗಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆಯಿಂದ ಲಾಯರ್ ಬಂದ್ಬಿಟ್ಟು ಸರ್ ಪೇಪರ್ ಎಲ್ಲ ರೆಡಿ ಇದೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಆ ಪೇಪರ್ಗೆಲ್ಲ ಸೈನ್ ಮಾಡ್ತಾ ಇರ್ತಾರೆ. ಆಗ shakuntala, ದಿಯಾ ಎಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಆಗ ಗೌತಮ್ ಅವರು, ತಗೊಳ್ಳಿ ಅಮ್ಮ, ಇದೆಲ್ಲ ನಿಮಗೆ, ಎಲ್ಲದನ್ನು ನನ್ನ ತಮ್ಮನ್ನ ನನ್ನ ತಂಗಿದಿರೋ ಹೆಸರಲ್ಲಿ ಮಾಡಿದ್ದೀನಿ, ನಾನು ನಿಮಗೆ ಬೇಕಾಗುತ್ತಿದ್ದನ್ನೆಲ್ಲ ಕೊಟ್ಟಿದ್ದೀನಿ, ಇವತ್ತಿಗೆ ನನಗೆ ಈ ಮನೆಗೆ ಇದ್ದಿದ್ದ ಋಣ ಇವತ್ತಿಗೆ ಎಲ್ಲ ಮುಗ್ದೋಗಿದೆ. ಆಗ ಗೌತಮ್ ಅವರು, ಇನ್ಮೇಲಿಂದ ನಾನು ಈ ಮನೇಲಿರಲ್ಲ, ಈ ಆಸ್ತಿ ಅಂತಸ್ತು ಕೀರ್ತಿ ಇದ್ಯಾವುದು ನನಗೆ ಬೇಕಾಗಿಲ್ಲ, ನಾನು ನೆಮ್ಮದಿ ನೋಡಿಕೊಂಡು ಹೋಗ್ತಾ ಇದ್ದೀನಿ, ನಿಮ್ಗೇನು ಬೇಕೋ ನಾನು ಕೊಟ್ಟಿದ್ದೀನಿ, ಖುಷಿಯಾಗಿರಿ. ಆಗ ಅಪೇಕ್ಷಾ ಅವರು, ಅಣ್ಣ ನೀವೇ ಇಲ್ಲ ಅಂದರೆ ಈ ಮನೆ ಎಲ್ಲ ಬಿಕ್ಕು ಅನ್ಸುತ್ತೆ ಅಣ್ಣ, ಈ ಮನೆ ಬಿಟ್ಟು ದಯವಿಟ್ಟು ಹೋಗ್ಬೇಡಿ ಅಣ್ಣ ಅಂತ ಅಳ್ತಾ ಇರ್ತಾರೆ. ಆಗ ಗೌತಮ್ ಅವರು, ನಾನು ನಿಮಗೆಲ್ಲ ಮಾಡಿದ್ದು ನಿಮಗೋಸ್ಕರನೇ, ಅಳ್ಳಕ್ಕೆ ಹೋಗ್ಬೇಡ, ದಯವಿಟ್ಟು ತಗೋ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ಅದು ಕೊಡಬೇಡಿ ದಯವಿಟ್ಟು, ನನಗೆ ಅದು ಇಷ್ಟ ಇಲ್ಲ, ನಾನು ಇವಳನ್ನ ಮದುವೆ ಆಗಿದ್ದು ಈ ಮನೆ ನೋಡಿ ಅಲ್ಲ, ಅವಳ ಮನ್ಸು ನೋಡಿ ಮದುವೆ ಆದೆ ಅಪೇಕ್ಷಾದು ಅಂತ ಗೌತಮ್ ಅವ್ರ ಹತ್ರ ಹೇಳ್ತಾರೆ. ಆಗ ಪಾರ್ಥ ಅವರು, ಸರ್ ನಮ್ಗೆ ಇದು ಯಾವುದೂ ಬೇಕಾಗಿಲ್ಲ ಸರ್, ಇದೊಂಥರ ಯಾವ ಥರ ಇದೆ ಅಂದರೆ ಸಮಾಧಿ ಮೇಲೆ ಅರಮನೆ ಕಟ್ಟಿರೋ ಥರ ಇದೆ ಸರ್, ನಿಮ್ಮನ್ನು ಕಷ್ಟದಲ್ಲಿ ಬಿಟ್ಟು ನಾವು ಹೇಗೆ ಸರ್ ಸುಖವಾಗಿರೋಕ್ಕಾಗುತ್ತೆ, ಸರ್, ನೀವು ಈ ಮನೇಲಿಲ್ಲ ಅಂದರೆ ಈ ಮನೇಲಿ ಇದ್ದಿದ್ದೆಲ್ಲ ಕಸದ ಥರ ಕಾಣಿಸುತ್ತೆ ಸರ್. ದುಡ್ಡೇನೇ ಎಲ್ಲ ಅಲ್ಲ ಸರ್, ನೀವು ಮತ್ತು ಮೇಡಮ್ ಅವರೇ ನಮಗೆ ಎಲ್ಲನೂ ಸರ್. ನೀವು ಮತ್ತು ಮೇಡಮ್ ಅವರೇ ನಮಗೆ ದೊಡ್ಡ ಆಸ್ತಿ ಸರ್. ಮೇಡಮ್ ಅವರು ಹೋದರು, ಇವಾಗ ನೀವು ಹೋಗ್ಬಿಟ್ರೆ ಈ ಮನೆಯಲ್ಲಿ ಏನು ಖುಷಿ ಇರಲ್ಲ ಸರ್. ಏನೇ ಮರುಭೂಮಿ ಥರ ಆಗ್ಬಿಡುತ್ತೆ ಸರ್, ಏನೂ ನೆಮ್ಮದಿನೇ ಇರಲ್ಲ ಸರ್. ಸರ್, ನಮ್ಮನ್ನು ಬಿಟ್ಟು ಹೋಗ್ಬೇಡಿ ಸರ್, ನೀವಾದರೂ ನಮ್ಮ ಜೊತೆಗಿರಿ ಸರ್, ಪ್ಲೀಸ್ ಸರ್ ಅಂತ ಪಾರ್ಥ ಅವರು ಕೇಳ್ಕೊತಾರೆ. ಆಗ ಗೌತಮ್ ಅವರು, ಪ್ಲೀಸ್ ಪಾರ್ಥ, ಯಾರೂ ನನ್ನನ್ನು ತರಿಬೇಡಿ, ನನಗೆ ನನ್ನ bhoomika, ನನಗೆ ನನ್ನ ಮಗು ಬೇಕು, ಅವ್ರು ನನಗೆ ಸಿಕ್ಕಿದ್ರೇ ಖುಷಿ. ಅವರು ಎಲ್ಲೇ ಹೋಗಿರ್ಬೋದು, ನಾನು ಹುಡ್ಕೇ ಹುಡ್ಕ್ತೀನಿ, ಅದೇ ನನ್ನ ಗುರಿ ಆಗಿರುತ್ತೆ. ಪ್ಲೀಸ್ ಯಾರು ಅಡ್ಡ ಬರಬೇಡಿ, ನನ್ನ ನೆಮ್ಮದಿಗೆ ಅಡ್ಡ ಆಗಬೇಡಿ. ಆಗ ಗೌತಮ್ ಅವರು, ಈ ಮನೆಗೆ ನಾನೇ ದೊಡ್ಡ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದ್ದೆ, ಈ ಮನೆಯಲ್ಲಿ ನಾನಿಲ್ಲ ಅಂದರೆ ಎಲ್ಲರೂ ತುಂಬ ಖುಷಿಯಾಗಿರ್ತಾರೆ ಸರ್, ನಂಗಿದು ಗೊತ್ತಾಗಿರಲಿಲ್ಲ ನಾನೇ ದೊಡ್ಡ ಪ್ರಾಬ್ಲಮ್ ಅಂತ. ಎಲ್ರೂ ಒಂದು ದೊಡ್ಡ ಪ್ರಾಬ್ಲಮ್ ಮನೆಯಿಂದ ಹೋಯ್ತು ಅಂತ ಎಲ್ಲರೂ ಚೆನ್ನಾಗಿರಿ. ಪಾರ್ಥ ಅವರು, ಏನು ಹೇಳ್ತಿದ್ದೀರಾ ನೀವು ಅಂತ ಪಾರ್ಥ ಅವರು ಅಳ್ತಾ ಇರ್ತಾರೆ. ಆಗ ಗೌತಮ್ ಅವರು, ಇದೆಲ್ಲ 2 ದಿವಸ ಅಷ್ಟೇ ಕಣೋ, ನಿಮಗೆ ಅದೆಲ್ಲ ಅಭ್ಯಾಸ ಆಗುತ್ತೆ ಮುಂದೆ, ಯಾರು ಇಲ್ಲದೆ ಇದ್ರೂ ಈ ಪ್ರಪಂಚ ನಡೆಯುತ್ತೆ ಕಣೋ, ಖುಷಿಯಾಗಿರು, ಸಂತೋಷವಾಗಿರು. ಆದರೆ ನಾನು ನಿಮ್ಮ ಜೊತೆಗೆ ಬರ್ತೀನಿ, ಹುಡ್ಕೇನೆ ಅವ್ರನ್ನ ಹುಡ್ಕನ, ಅದಕ್ಕೇನ ಹುಡ್ಕನ, ನೀನು ನನ್ನ ಜೊತೆಗೆ ಬಂದರೆ ಈ ಅಪೇಕ್ಷೆನ ಜೊತೆ ಯಾರು ಇರ್ತಾರೆ ಅಂತ ಗೌತಮ್ ಅವ್ರು ಕೇಳ್ತಾರೆ. ಅಮ್ಮಂಗೆ ನೀನಂದರೆ ತುಂಬ ಇಷ್ಟ ಕಣೋ, ಎಲ್ಲನೂ ಮನೆಯನ್ನೆಲ್ಲ ಚೆನ್ನಾಗಿ ನೋಡ್ಕೊ. ಅವ್ರ ಫ್ರೆಂಡ್ ಆನಂದ್ ಅವರು, ಗೆಳೆಯ ನಿಂಗೆ ಇಲ್ಲಿರೋಕ್ಕಾಗಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಮನೆಗಾರು ಬಾ ಇರು ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ದಯವಿಟ್ಟು ಯಾರು ನನ್ನ ಡಿಸ್ಟರ್ಬ್ ಮಾಡಬೇಡಿ, ಫೋರ್ಸ್ ಮಾಡಬೇಡಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಕೈ ಮುಗಿತಾರೆ ಗೌತಮ್ ಅವರು. ಆಗ ಗೌತಮ್ ಅವರು ಭಾಗ್ಯ ಅವ್ರ ಕೈ ಇಟ್ಕೊಂಡು, ಅಮ್ಮ ನಿನ್ನ ಮಗ ಮನೆ ಬಿಟ್ಟು ಹೋಗ್ತಿದ್ದಾನೆ ಅಂತ ಬೇಜಾರು ಮಾಡ್ಕೊಂಬಿಡ ಅಮ್ಮ, ಪರಿಸ್ಥಿತಿ ತುಂಬ ಈ ಥರನೇ ಇದೆ, ಇಲ್ಲದೇ ಇದ್ರೆ ಏನಂತೆ, ಸುಧಾ ಇದ್ದಾರೆ, ಸುದರ್ಶನ್ ಇದ್ದಾರೆ, ಆನಂದ್ ಇದ್ದಾರೆ. ಭಾಗ್ಯಮ್ಮ ಅವರು ಗೌತಮ್ ಅವ್ರ ಕೈ ಇಟ್ಕೊಂಡು ಬೇಡ ಬೇಡ ತಲೆಯಲ್ಲಿ ಅಡ್ಸ್ಕೊಂಡು ಕೈ ಸನ್ನೆ ಮಾಡ್ತಿರ್ತಾರೆ, ಹೋಗ್ಬೇಡ ಇಲ್ಲಿಂದ ಅಂತ ಅಳ್ತಾ ಇರ್ತಾರೆ. ಎಲ್ಲರೂ ಇರ್ತಾರಮ್ಮ, ನಾನು bhoomika ಅವ್ರನ್ನ ಹುಡ್ಕೋದಕ್ಕೆ ಹೋಗ್ತಿದ್ದೀನಮ್ಮ, ಪ್ಲೀಸ್ ನನ್ನ ಕಳಿಸ್ಕೊಡಮ್ಮ, ಅವ್ರು ನನಗೆ ಸಿಕ್ಕಿದ ತಕ್ಷಣ ನಾನು ನಿಮ್ಮನ್ನ ಕರ್ಸ್ಕೊತೀನಮ್ಮ, ಆದರೆ ನೀವು ಈ ವಯಸ್ಸಲ್ಲಿ ನನ್ನ ಜೊತೆ ಬರೋದು ಅಮ್ಮ, ಅವರು ಆದಷ್ಟು ಬೇಗ ಸಿಗಲಿ ಅಂತ ಆಶೀರ್ವಾದ ಮಾಡಮ್ಮ ಅಂತ ಕಾಲ್ಗೆ ನಮಸ್ಕಾರ ಮಾಡಿಕೊಂಡು ಅವರಿಬ್ಬರೂ ಕೂಡ ಅಳ್ತಾನೆ ಇರ್ತಾರೆ ಗೌತಮ್ ಅವರು ಮತ್ತು ಭಾಗ್ಯಮ್ಮ. ಗೌತಮ್ ಅವರು ಅಲ್ಲಿಂದ ಹೊರಟೇ ಬಿಡ್ತಾರೆ. ಅದನ್ನು ನೋಡಿದ ಭಾಗ್ಯಮ್ಮ ಅವರು ತುಂಬಾ ಜೋರಾಗಿ ಅಳ್ತಾನೆ ಇರ್ತಾರೆ. ಆಗ ಜಯದೇವರು, ಬ್ಲಡಿ ಅವನು ಇವತ್ತು ಆಸ್ತಿಗೆಲ್ಲ ಸೈನ್ ಹಾಕ್ಬಿಟ್ಟು ಹೋದ್ನಲ್ಲ ಮಾಮ್ ಅಂತ ತುಂಬ ಖುಷಿಯಾಗಿರ್ತಾರೆ. shakuntala, ದಿಯಾ, ಜಯದೇವ್ ಅವರು ಮೂರು ಜನನು, ಇಷ್ಟು ವರ್ಷ ಕಷ್ಟಪಟ್ಟಿದ್ದೆಲ್ಲ ಇವತ್ತು ಈಡೇರಿದೆ ಅಲ್ಲ ಮಾಮ್ ಅಂದಾಗ shakuntala ಅವರು ಅಬ್ಸಲ್ಯೂಟ್ಲಿ ಅಂತ ತುಂಬ ಖುಷಿಯಿಂದ ಹೇಳ್ತಾರೆ. ಗೌತಮ್ ಅವರು ಹೋಗ್ತಿರೋದನ್ನೇ ನೋಡಿಕೊಂಡು ಪಾರ್ಥ, ಆನಂದ್ ಅವರು, ಅಪೇಕ್ಷಾ ಎಲ್ಲರೂ ಕಣ್ಣೀರು ಹಾಕ್ತಾ ಇರ್ತಾರೆ ಹೋಗ್ಬೇಡಿ ಅಂತ. ಆಗ ಗೌತಮ್ ಅವರು ಹೋಗ್ತಾ ಇರ್ತಾರೆ. ದೂರದಿಂದ ನಿಂತ್ಕೊಂಡು ಒಂದ್ಸತಿ ನೋಡ್ಬಿಟ್ಟು ಹೊರಟೇ ಹೋಗ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಗೌತಮ್ ಅವ್ರಿಗೆ bhoomika ಅವರು ಸಿಗ್ತಾರಾ? shakuntala ಅವ್ರಿಗೆ ಅವ್ರು ಮಾಡಿರೋ ತಪ್ಪು ಅರಿವಾಗುತ್ತಾ, ಪಶ್ಚಾತ್ತಾಪ ಆಗುತ್ತಾ? ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ friends. Thank you for watching.